ರೊಟ್ಟಿಗೆ, ಚಪಾತಿಗೆ ಇಲ್ಲ ಅನ್ನಕ್ಕೆ ಎಲ್ಲದರ ಸರಿ ಹೊಂದ್ಕೊಳ್ಳಂಗ ಒಂದು ಪಲ್ಯ ಮಾಡಮಂತ ಬರ್ರಿ. ಹನಿ ನೀರು ಹಾಕಲ್ದಂಗ ಮತ್ತು ಭಾಳೊತ್ತನ ಇಟ್ಟರ್ನು ಕೆಡಲ್ದಂಗ ಈ ಸೌತೆಕಾಯಿ ಬಳಸ್ಕೊಂಡು ಹೆಂಗೆ ಪಲ್ಯ ಮಾಡಿನಂತ ತೋರಿಸ್ತೀನಂತ ಬರ್ರಿ. ಈ ಪಲ್ಯ ಮಾಡ್ಲಕ್ಕೆ ಏನು ಮಾಡ್ತೀನಿ ರೀ, ಒಂದು ಪ್ಯಾನಿನಾಗ ನಾನು ಎಣ್ಣೆ ಬಿಸಿ ಮಾಡ್ತೀನಂತ್ರಿ. ಎಣ್ಣೆ ಬಿಸಿ ಆಯ್ತಂದ್ರೆ ಸಾಸಿವೆ ಮತ್ತು ಜೀರಿಗೆ ಹಾಕಿ ಚಂದ ಹಿಂಗೆ ಪಟ ಪಟ ಕುಣಿಸ್ತೀನಂತ್ರಿ. ಈಗ ಇದ್ರಾಗ ನೋಡ್ರಿ, ಒಂದು ಉಳ್ಳಾಗಡ್ಡಿ ಹೋಳಿ ಸೇರಿಸ್ಲತ್ತೀನಿ ರೀ. ಹಾಗೆ ಶುಂಠಿ ಬೆಳ್ಳುಳ್ಳಿ ಕುಟ್ಟಿ ಸೇರಿಸ್ಲತ್ತೀನಿ ರೀ. ಪೇಸ್ಟ್ ಇದ್ರೆ ಅದನ್ನು ಸೇರಿಸ್ರಿ ನಡೀತದ. ಹಾಗೆ ಇಲ್ಲಿ ಸಣ್ಣ ಹುಳಿದು ಹಸಿ ಮೆಣಸಿನ್ಕಾಯಿ ಹಾಕ್ಲತ್ತೀನಿ ರೀ. ನಿಮ್ಗೆ ಇಷ್ಟ ಇಲ್ಲಾಂದ್ರೆ ಬಿಡ್ಬೋದು ರೀ, ಇಲ್ಲಾಂದ್ರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನು ಹಾಕ್ಬೋದು ರೀ, ನಡೀತದ. ಈಗ ಸ್ವಲ್ಪ ಹುರಿದಾದ್ಮೇಲೆ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಟೊಮೆಟೊ ಹಿಂಗೆ ಹೋಳಿ ಸೇರಿಸ್ಲತ್ತೀನಿ ರೀ. ನೀವು ಕ್ವಾಂಟಿಟಿ ಇನ್ನೂ ಸ್ವಲ್ಪ ಜಾಸ್ತಿನೂ ಮಾಡ್ಕೋಬೋದು ರೀ. ಟೊಮೆಟೊದಾಯಿತು ಇಲ್ಲ ಉಳ್ಳಾಗಡ್ಡಿದಾಯ್ತು ನಡೀತದಂತ. ಸ್ವಲ್ಪ ಇವು ಮೆತ್ತಗಾಗ್ಲಕ್ಕ ಬಿಟ್ಬಿಡ್ತೀನಂತ್ರಿ. ಒಂದು ಎರಡು ನಿಮಿಷ ಮ್ಯಾಲೆ ಮುಚ್ಚಿ ಬಿಡ್ತೀನಂತ್ರಿ. ಒಂದೆರಡು ನಿಮಿಷ ಆದಮೇಲೆ ನೋಡ್ರಿ, ನಮ್ಮದು ಟೊಮೆಟೊ ಇಲ್ಲಿ ಮೆತ್ತಗಾಗಿರ್ತಾವ್ರಿ. ನಾ ಈಗ ಕರಿಬೇವು ಸೇರಿಸ್ಲತ್ತೀನಿ ರೀ. ಉಳ್ಳಾಗಡ್ಡಿ ಜೊತೆನೇ ಕರಿಬೇವು ಹಾಕಬೇಕಾಗಿತ್ತು, ನಾನು ಮರ್ತು ಹೋಗೀನಿ ರೀ, ಅದಕ್ಕೆ ಈಗ ಸೇರಿಸ್ಲತ್ತೀನಿ ರೀ. ಇವಕ್ಕೂ ಸ್ವಲ್ಪ ಹುರಿತೀನಂತ್ರಿ. ಹುರಿದಾದ್ಮೇಲೆ ಒಂದು ಮೀಡಿಯಮ್ ಸೈಜ್ದು ಏನು ಮಾಡೀನಿ ನಾ ಸೌತೆಕಾಯಿ ತೊಗೊಂಡು ಏನು ಮಾಡೀನಿ ರೀ, ಹಿಂಗೆ ತುರಿದು ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಸಣ್ಣ ಹೋಳಿನೂ ಹಾಕೋಬೋದು, ಆದ್ರೆ ತುರಿದು ಹಾಕಿದ್ದು ಟೇಸ್ಟು ಭಾಳ ಚಲೋ ಬರ್ತದೆ ರೀ. ಈಗ ನೋಡ್ರಿ, ಚಂದ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಂತ. ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಎರಡು ನಿಮಿಷರ ಹಾಗೆ ಬಿಟ್ಬಿಡ್ತೀನಿ ರೀ. ಒಂದು ಎರಡು ನಿಮಿಷ ಆದ್ಮೇಲೆ ಇದಕ್ಕೆ ಒಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೋತೀನಂತ್ರಿ. ಈಗ ಇದ್ರಾಗ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ರುಚಿಗೆ ಬೇಕಾದಷ್ಟು ಉಪ್ಪು, ಪುಡಿ ಖಾರ, ಹಾಗೆ ಅರ್ಶಿನ ಪುಡಿ ಸೇರಿಸ್ಲತ್ತೀನಿ ರೀ. ನಾವು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇವ್ರಿ, ನೋಡಿಬಿಟ್ಟು ನಾವು ಖಾರ ಸೇರಿಸ್ಬೇಕಾಗ್ತದೆ. ನೀವು ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ ಅಂತಂದ್ರೆ ಸ್ವಲ್ಪ ಪುಡಿ ಖಾರನೇ ಜಾಸ್ತಿ ಹಾಕೋರಿ ನಡೀತದ್ರಿ. ಈಗ ನೋಡ್ರಿ, ಎಲ್ಲ ಚಂದ ನಾನು ಮಿಕ್ಸ್ ಮಾಡ್ತೀನಂತ್ರಿ. ಮಿಕ್ಸ್ ಆದ್ಮೇಲೆ ಈಗಿದ್ರಾಗ ನಾ ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನು ಕಡ್ಲಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಆಮೇಲೆ ಸೇರಿಸ್ಕೋಬೇಕಾಗ್ತದೆ ನೋಡ್ರಿ. ಮತ್ತು ಎರಡು ಟೇಬಲ್ ಸ್ಪೂನು ನಾ ಇಲ್ಲಿ ಕಡ್ಲಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಒಟ್ಟು ಇಲ್ಲಿ ಒಂದು ಐದು ಚಮಚ ನಾ ಏನು ಮಾಡೀನಿ ರೀ ಅಂದ್ರೆ ಟೇಬಲ್ ಸ್ಪೂನು ಕಡ್ಲಿ ಹಿಟ್ಟು ಬಳಸೀನಿ ರೀ. ಬೇಕಾದ್ರೆ ನೀವು ಇನ್ನೂ ಜಾಸ್ತಿನೂ ಹಾಕೋಬೋದು, ಅದಕ್ಕೆ ತಕ್ಕಂಗೆ ಖಾರ ಉಪ್ಪನ್ನು ಸೇರಿಸ್ಬೇಕಾಗ್ತದೆ. ನಿಮ್ಗೆ ಚಲೋ ಉದುರು ಉದುರು ಬಿಟ್ಲ ಥರ ಆಗ್ತದೆ ರೀ. ಆದರೆ ನಾ ಇಲ್ಲಿ ಅಷ್ಟು ಉದುರು ಉದುರು ಮಾಡ್ಕೊಂಡಿಲ್ರಿ. ಈಗ ನೋಡ್ರಿ, ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಸೇರಿಸ್ತೀನಿ ರೀ. ಒಂದು ಎರಡು ನಿಮಿಷ ಏನು ಮಾಡಿದ್ರಿ ನಾ ಮ್ಯಾಲೆ ಮುಚ್ಚಿ ಹಾಗೆ ಬಿಟ್ಟಿದ್ದ. ಎರಡು ನಿಮಿಷ ಆದಮೇಲೆ ತೆಗೆದು ಹಿಂಗೆ ಕೊತ್ತಂಬರಿ ಸೇರಿಸಿ ಚಂದ ಇದಕ್ಕೆ ಮಿಕ್ಸ್ ಮಾಡಿದ್ರೆ ಆಯ್ತು ರೀ. ನಮ್ಮದು ಸೌತೆಕಾಯ್ದು ಪಲ್ಯ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ನೋಡ್ರಿ ಏನು ಮಸ್ತ್ ಆಗ್ಯದಂತ. ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ನು ಮಾಡ್ಕೋರಿ. Thank you.